Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಮೊದಲನೇದಾಗಿ 2ರಿಂದ 3.5 ಗ್ರಾಮ್ ಅಲ್ಲಿ ಮಾಡಿರೋ pearl choker necklace 3 to 4 layers ಅಲ್ಲಿ ಬರುತ್ತೆ. ಡಿಫ್ರೆಂಟ್ ಪೆಂಡೆಂಟ್ಸ್ ಇರುವಂತಹ ಡಿಸೈನ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ಅರೌಂಡ್ 20 ಟು 30 ತೌಸಂಡ್ ಒಳಗೆ ಈ ರೀತಿಯ ಚೋಕರ್ ನೆಕ್ಲೆಸ್ಗಳನ್ನ ಪರ್ಚೇಸ್ ಮಾಡಬಹುದು. ಇದು PSG gold Mysuru shop ಅಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಕೇವಲ 18 ಗ್ರಾಮ್ ಅಲ್ಲಿ ಮಾಡಿರೋ ರೂಬಿ ಸ್ಟೋನ್ ಮತ್ತು ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ನೆಕ್ಲೆಸ್ ಡಿಸೈನು. ಇದು ಹವಳ ಮತ್ತು ವ್ಯಾಕ್ಸ್ ಬೀಡ್ಸ್ ಅಲ್ಲಿ ಮಾಡಿರೋ ಟೂ ಲೇಯರ್ ವ್ಯಾಕ್ಸ್ ಮಾಲ. ತುಂಬಾನೇ ಲೈಟ್ ವೇಟ್ ಡಿಸೈನು. ಈ ಒಂದು ನೆಕ್ಲೆಸ್ ಜಸ್ಟ್ 2 ಗ್ರಾಮ್ 850 ಮಿಲಿ ಇದೆ. ಮತ್ತೊಂದು ವ್ಯಾಕ್ಸ್ ಕುಂಡಲಿ ಸ್ವಲ್ಪ ಲಾಂಗ್ ಆಗಿ ವಿತ್ ಪೆಂಡೆಂಟ್ ಇರುವಂತಹ ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ design. Pink colour crystal beads ಅಲ್ಲಿ ಮಾಡಿರುವಂತದ್ದು. ಇದಕ್ಕೆ ಟೆಂಪಲ್ ಡಿಸೈನ್ ಪೆಂಡೆಂಟ್ ಕೊಟ್ಟಿದ್ದಾರೆ. ಅರೌಂಡ್ 10 ಗ್ರಾಮ್ಸ್ ಅಲ್ಲಿ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಈ ನೆಕ್ಲೆಸ್ ಅಂತೂ ನೋಡಿದ ತಕ್ಷಣ ಎಲ್ರಿಗೂ ಇಷ್ಟ ಆಗತ್ತೆ. ಅಷ್ಟು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಚೈನ್ ನಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಗುಂಡಿನ ಡಿಸೈನ್ ಬರುತ್ತೆ. ಇದರಲ್ಲಿ ಲಕ್ಷ್ಮಿ ಪೆಂಡೆಂಟ್ ನೋಡ್ತಾ ಇರಬಹುದು. ತುಂಬಾನೇ ರಿಚ್ ಆಗಿ ಕಾಣಿಸ್ತಾ ಇದೆ. ಇದು ಟೂ ಇನ್ ಒನ್ ನೆಕ್ಲೆಸ್ ಆಗಿರೋದ್ರಿಂದ ನೆಕ್ಲೆಸ್ ಮತ್ತು ಬಾಜು ಬಂದ್ ಎರಡು ರೀತಿನೂ ಕೂಡ ವೇರ್ ಮಾಡಬಹುದು. ಫೈನಲಿ ಇದ್ರದ್ದು ವೆಯ್ಟ್ ನೋಡೋದಾದ್ರೆ 28 ಗ್ರಾಮ್ 940 ಮಿಲಿ ಇದೆ. ಇದು ಕೂಡ ಲಕ್ಷ್ಮಿ ಡಿಸೈನ್ ಇರುವಂತಹ ಮೀಡಿಯಂ ಲೆಂತ್ ನೆಕ್ಲೆಸ್ ಡಿಸೈನು. ಈ ಒಂದು ನೆಕ್ಲೆಸ್ 28 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಈವ್ನಿಂಗ್ ಫಂಕ್ಷನ್ಸ್ಗೆಲ್ಲ ಈ ತರ ಡಿಸೈನ್ಸ್ಗಳು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಪೀಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರೋ ಆಂಟಿಕ್ ಬ್ಯಾಂಗಲ್ ಡಿಸೈನು. ಮಧ್ಯ ಮಧ್ಯ ರೂಬಿ ಸ್ಟೋನ್ಸ್ ಕೂಡ ಹಾಕಿದ್ದಾರೆ. ಇದು 28 ಗ್ರಾಮ್ಸ್ ಆಗತ್ತೆ. ಈ ಒಂದು ಬ್ಯಾಂಗಲ್ 2-5 ಸೈಜ್ ಅಲ್ಲಿ ಅವೈಲಬಲ್ ಇದೆ. ಜಸ್ಟ್ 10 ಗ್ರಾಮ್ಸ್ ಅಲ್ಲಿ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ನೆಕ್ಲೆಸ್ ಡಿಸೈನು. ಇದರಲ್ಲಿ ಡಿಫ್ರೆಂಟ್ ಆಗಿ ಬ್ಲೂ ಕಲರ್ ಬೀಡ್ಸ್ ನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಇದು ಕೂಡ 25 ಗ್ರಾಮ್ಸ್ ಅಲ್ಲಿ ಮಾಡಿರೋ ವಿ ಶೇಪ್ ಲಾಂಗ್ ಹಾರ ಡಿಸೈನು. ಇದೆಲ್ಲವೂ ಕೂಡ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ ಶಾಪ್ ಅಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು 3 ಟು 10 ಗ್ರಾಮ್ಸ್ ರೇಂಜ್ ಅಲ್ಲಿ ಸಿಗುವಂತಹ ಮೋಪ್ ಡಿಸೈನ್ ಹಾರಗಳು. ಫಂಕ್ಷನ್ ವೇರ್ಗೆ ಬ್ಯಾಂಗಲ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ಗಳನ್ನ ನೀವು 22 ಗ್ರಾಮ್ಸ್ ಅಲ್ಲಿ ಒನ್ ಪೇರ್ ಆಫ್ ಬ್ಯಾಂಗಲ್ ನ ಮಾಡಿಸ್ಕೋಬಹುದು. ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಲೈಟ್ ವೇಟ್ ಕಾನ್ಸೆಪ್ಟ್ ಅಲ್ಲಿ ಬ್ರಾಡ್ ಆಗಿ ಕಾಣಿಸುವಂತಹ ನೆಕ್ಲೆಸ್ ಕಮ್ ಚೋಕರ್ ಡಿಸೈನ್ಗಳು. ಇದೆಲ್ಲವೂ ಕೂಡ ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಇರುವಂತದ್ದು. ಲೇಟೆಸ್ಟ್ ಆಗಿ ಬಂದಿರೋ ಹೊಸ ಕಲೆಕ್ಷನ್ ಇದು. ನೋಡೋದಕ್ಕೆ 35 to 40 grams ಇದೆ ಅನ್ನೋಷ್ಟು ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಈ ಒಂದು ನೆಕ್ಲೆಸ್ಗಳ ವೇಟ್ ಬಂದು 20 to 25 grams range ಅಲ್ಲಿ ಬರುತ್ತೆ.
ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು bridal set, traditional temple jewellery design ಅಂತಾನೆ ಹೇಳ್ಬೋದು. 61 ಗ್ರಾಮ್ಸ್ಗೆ ನೆಕ್ಲೆಸ್ ಮತ್ತು ಲಾಂಗ್ ಹಾರ ಎರಡು ಕೂಡ ಬರುತ್ತೆ. ಇದು ಬಂದು ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್, ಜೊತೆಗೆ ಮ್ಯಾಚಿಂಗ್ ಸ್ಟಡ್ ಟೈಪ್ ಇಯರಿಂಗ್ಸ್ ಕೂಡ ಬರುತ್ತೆ. ಈ ಒಂದು ನೆಕ್ಲೆಸ್ ಸೆಟ್ ನಿಮಗೆ ಟೋಟಲ್ ಆಗಿ 40 ಗ್ರಾಮ್ಸ್ ಇರುವಂತದ್ದು. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.